ಪನ್ನೀರ್ ಎಗ್ ಬುರ್ಜಿ ಮಾಡಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 200 ಗ್ರಾಮ್ ಪನ್ನೀರ್ ತುರಿದಿಟ್ಕೊಂಡಿನಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿ ಮಿಕ್ಸರ್ ಮಾಡ್ಕೊಂಡಿನಿ, ಅರಿಶಿನ, ಖಾರದ ಪುಡಿ, ಉಪ್ಪು, ಗರಂ ಮಸಾಲ ಮತ್ತು ಈರುಳ್ಳಿ. ಈಗ ಯಾವ ಥರ ಪನ್ನೀರ್ ಮಾಡೋದಂತ ನೋಡೋಣ ಎಗ್ ಬುರ್ಜಿ. ಈಗ ಸ್ಟವ್ ಆನ್ ಮಾಡ್ಕೊಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಆಯಿಲ್ ಹಾಕಿದ್ದೀನಿ. ಈಗ ಸ್ವಲ್ಪ ಜೀರಿಗೆ ಹಾಕೋಣ. ಈಗ ಈರುಳ್ಳಿ ಹಾಕೋಣ. ಈಗ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಚೆನ್ನಾಗಿ. ಈಗ ಟೊಮೆಟೊ ಪೇಸ್ಟ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಹಾಕೋಣ. ನೆಕ್ಸ್ಟ್ ಖಾರದ ಪುಡಿ ಹಾಕೋಣ. 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಖಾರದ ಪುಡಿ. ಸ್ವಲ್ಪ ಗರಂ ಮಸಾಲ ಹಾಕೋಣ. ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕ್ತೇನೆ. ಒಂದು ಸ್ವಲ್ಪ ನೀರು ಹಾಕೋಣ ಗ್ರೇವಿಗೆ, ಚೆನ್ನಾಗಿ ಕುದೀಲಿ ಅದು. ಈಗ ತುರಿದಿಟ್ಟಿರೋದಂಥ ಪನ್ನೀರ್ನ ಹಾಕೋಣ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಬಿಸಿ ಬಿಸಿಯಾದ ಪನ್ನೀರ್ ಭುರ್ಜಿ ರೆಡಿ.
ಈಗ ಬಿಸಿ ಬಿಸಿಯಾದ ಮಕ್ಕಳಿಗೆ ಇಷ್ಟವಾದಂಥ ಪನ್ನೀರ್ ಭುರ್ಜಿ ರೆಡಿ.